Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದು ಹಾಗೂ ನಿಮಗೆ ನಮ್ಮ ಗುಂಪುಗಳಿಗೆ ಜಾಯ್ನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ಲಿಂಕ್ನ ಮೂಲಕವಾಗಿ ನಮ್ಮ ಗುಂಪುಗಳಿಗೆ, ನಮ್ಮ ಪ್ರಾರ್ಥನೆಗಳಿಗೆ, ಪ್ರತಿದಿನ ನಡೆಯುವ ಪ್ರಾರ್ಥನೆ ಆಗಿರ್ಬೋದು, ಮಂಗಳವಾರ ಪ್ರಾರ್ಥನೆ, ಶುಕ್ರವಾರ ಪ್ರಾರ್ಥನೆಗಳಿಗೆ ಜಾಯ್ನ್ ಆಗಬೇಕಾದಲ್ಲಿ ಆ ಗುಂಪುಗಳಿಗೆ ನೀವು ಸೇರಿಕೊಳ್ಳುವುದರ ಮೂಲಕವಾಗಿ ಲಿಂಕ್ಗಳು ನಿಮಗೆ ಲಭ್ಯವಾಗ್ತದೆ. ನೀವು ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಬಹುಮುಖ್ಯವಾದ ಸಂದೇಶ ಭಾಗ ಆಗಿದೆ. ಅನೇಕ ಯವನಸ್ಥರು, ಅನೇಕ ಸಹೋದರ ಸಹೋದರಿಯರು ನಮ್ಮ ಬಳಿ ಯಾವಾಗಲೂ ಕೇಳುವಂಥ ಪ್ರಶ್ನೆ ಏನಂದ್ರೆ, ಕರ್ತನ ಚಿತ್ತವನ್ನ ಮದುವೆಯ ವಿಚಾರದಲ್ಲಿ ಹೇಗೆ ತಿಳಿದುಕೊಳ್ಳಬೇಕು? ಯಾಕೆಂದ್ರೆ ಇಂದಿನ ಕಾಲದ ವಿವಾಹಗಳನ್ನ ನಾವು ನೋಡುವುದಾದ್ರೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ನಂತರ ಅಡ್ಜಸ್ಟ್ಮೆಂಟ್ ಇಲ್ಲ, ಅನ್ಯೋನ್ಯತೆ ಇಲ್ಲ, ಪ್ರೀತಿ ಇಲ್ಲ, ಸೆಟ್ ಆಗೋದಿಲ್ಲ ಎಂದು ಹೇಳಿ ದೂರವಾಗ್ತಾ ಇರುವುದನ್ನ ಕಾಣಲ್ಪಡ್ತೇವೆ. ಕ್ರೈಸ್ತರೆನ್ನಿಸಿಕೊಂಡವರೂ ಕೂಡ ಈ ರೀತಿಯಾದಂತಹ ಕಾರ್ಯಗಳಲ್ಲಿ ಇರುವುದನ್ನು ನಾವು ಕಾಣಲ್ಪಡ್ತಾ ಇದ್ದೇವೆ. ಹಾಗಾದ್ರೆ ಇವತ್ತು ಮೂರು ರೀತಿಯಾಗಿ ನಾವು ವಾಕ್ಯದ ಮೂಲಕವಾಗಿ ಧ್ಯಾನಿಸಲಿದ್ದೇವೆ. ಇದು ಚಿಕ್ಕ ಸಂದೇಶ. ನೆಕ್ಸ್ಟ್ ವಿಡಿಯೋನಲ್ಲಿ, ನೆಕ್ಸ್ಟ್ ಪಾರ್ಟ್ನಲ್ಲಿ, ಇದು ಪಾರ್ಟ್ ಒನ್, ಪಾರ್ಟ್ ಟೂನಲ್ಲಿ ನಾನು ಹೇಗೆ ಕರ್ತನ ಚಿತ್ತವನ್ನು ನನ್ನ ವಿವಾಹದಲ್ಲಿ ತಿಳಿದುಕೊಂಡೆ ಎಂದು ನಾನು ನಿಮಗೆ ತಿಳಿಯಪಡಿಸ್ತೇನೆ. ಈ ವಿಡಿಯೋದಲ್ಲಿ ಹೇಗೆ ಸತ್ಯವೇದದ ಮೂಲಕವಾಗಿ ಕರ್ತನ ಚಿತ್ತವನ್ನು ನಾವು ತಿಳಿದುಕೊಳ್ಳಬೇಕು ವಿವಾಹ ವಿಷಯದಲ್ಲಿ. ನಮ್ಮ ಜೀವಿತದಲ್ಲಿ ನಾವು ಎಷ್ಟೋ ವಿಷಯಗಳಲ್ಲಿ ಪ್ರಾರ್ಥನೆಯೊಂದಿಗೆ ಮುಂದುವರೆದಿರ್ತೇವೆ, ಆದರೆ ವಿವಾಹ ಎಂಬುದು ಬರುವಾಗ ನಮ್ಮ ಜೀವಿತದ ಅತಿ ಅಮೂಲ್ಯವಾದ ಘಟ್ಟವಾಗಿರ್ತದೆ. ಹಾಗೆ ಬಹಳ ಜಾಗರೂಕರಾಗಿ ನಾವು ನಿರ್ಧಾರವನ್ನು ತೆಗೆದುಕೊಳ್ಳಬೇಕು, ಕರ್ತನ ಮೇಲೆ ನಾವು ಆತುಕೊಳ್ಳಬೇಕು. ಇಲ್ಲವಾದರೆ ವಿವಾಹ ಎಂಬುವಂಥದ್ದು ಹೇಗೆ ಅಂದರೆ ಪರಲೋಕ ಇದ್ದ ಹಾಗೆ. ದೇವರ ವಾಕ್ಯವನ್ನ ಸರಿಯಾಗಿ ಪರಿಪಾಲಿಸುವವರಿಗೆ ಇದರ ಅರ್ಥ ಗೊತ್ತಾಗ್ತದೆ. ಒಮ್ಮೆ ವಿವಾಹ ಎಂಬುದು ಆದರೆ ನಂತರ ಆ ವಿವಾಹದಿಂದ ನಾವು ಏನು ಮಾಡುವಂತಿಲ್ಲ, ದೂರ ಉಳಿಯುವಂತಿಲ್ಲ. ಹಾಗೆ ಇನ್ನೊಂದು ವಿವಾಹ ಆಗುವಂಥದ್ದು, ಇದನ್ನೆಲ್ಲ ಸತ್ಯವೇದವು ಎನ್ಕರೇಜ್ ಮಾಡೋದಿಲ್ಲ. ಸತ್ಯವೇದ ನಮ್ಗೆ ಏನಂತ ತಿಳಿಸ್ತದೋ ಅದನ್ನು ನಾವು ಪರಿಪಾಲಿಸಬೇಕು. ಆದರೆ ಇಂದಿನ ಕಾಲಘಟ್ಟದ ವಿವಾಹಗಳಲ್ಲಿ ಹೆಚ್ಚು ನಾವೇನನ್ನ ಕಾಣ್ತಾ ಇದ್ದೇವೆ ಅಂದರೆ ವಿಭಾಗಗಳನ್ನು ಕಾಣ್ತಾ ಇದ್ದೇವೆ, ಡಿವೋರ್ಸ್ಗಳನ್ನು ಕಾಣ್ತಾ ಇದ್ದೇವೆ. ಆದರೆ ಕರ್ತನ ಚಿತ್ತದಿಂದ ಕಟ್ಟಲ್ಪಟ್ಟಂಥ ವಿವಾಹ, ಕರ್ತನ ಚಿತ್ತದಿಂದ ಕಟ್ಟಲ್ಪಟ್ಟಂಥ ಕುಟುಂಬ ಯಾರಿಂದಲೂ ಕೂಡ ಅದನ್ನು ಮುರಿಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಕರ್ತನು ಒಂದು ವಿಷಯವನ್ನ ಅಸ್ತಿವಾರ ಹಾಕುವುದಾದ್ರೆ, ದೇವರು ಒಂದು ಕುಟುಂಬವನ್ನ, ಒಂದು ವಿಷಯವನ್ನ ಅಸ್ತಿವಾರ ಹಾಕುವುದಾದ್ರೆ ಅದರ ಫೌಂಡರ್ ದೇವರಾಗಿದ್ರೆ ಖಂಡಿತವಾಗಿಯೂ ಈ ಲೋಕದ ಶಕ್ತಿಗಳಾಗಿರಬಹುದು, ದುರಾತ್ಮನ ಶಕ್ತಿಗಳಾಗಿರ್ಬೋದು, ಮನುಷ್ಯನ ಕೆಲಸ, ಮನುಷ್ಯನ ಕುತಂತ್ರಗಳಾಗಿರ್ಬೋದು, ಯಾವುದು ಕೂಡ ಅದನ್ನ ಕೆಡವಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅದರ ಫೌಂಡರ್, ಅದನ್ನ ಸ್ಥಾಪಿಸಿದವನು, ಅದನ್ನ ಸೃಷ್ಟಿಸಿದವನು ದೇವರಾಗಿರ್ತಾನೆ. ದೇವರು ಮಾಡಿದ್ದಂಥದನ್ನ ಮನುಷ್ಯನು ಕೆಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ವಿವಾಹದಲ್ಲಿ, ಈ ವಿಡಿಯೋ ನೋಡ್ತಾ ಇರುವಂತ ಯವನಸ್ಥರೇ, ವಿವಾಹದಲ್ಲಿ ದಯಮಾಡಿ ಕರ್ತನ ಚಿತ್ತವನ್ನ ತಿಳಿದುಕೊಳ್ಳಿ. ಹಾಗಾದ್ರೆ ಈ ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆನ ಮಾಡಿಕೊಳ್ಳೋಣ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ ಎಂದು ನಾವು ಹೇಳುವ ಸಂದೇಶಕ್ಕಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ ಅಪ್ಪ. ಈ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಬೇಕು. ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳನ್ನ ಬದಲಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಈ ವಾಕ್ಯಗಳು ಅವರ ಜೀವಿತದಲ್ಲಿ ಕಾರ್ಯ ಮಾಡಲಿ. ಈ ವಾಕ್ಯಗಳ ಮೂಲಕ ದೇವರೇ ಅವರ ಜೀವಿತದಲ್ಲಿ ಬಿಡುಗಡೆ ಉಂಟಾಗಲಿ. ಈ ವಾಕ್ಯಕ್ಕೆ ಒಳಪಟ್ಟು ವಿಧೇಯತೆಯನ್ನು ತೋರಿಸುವಂತ ಮನಸ್ಸನ್ನು ಅವರಿಗೆ ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇನೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ನಾವು ಸತ್ಯವೇದದ ಮೂಲಕವಾಗಿ ವಿವಾಹದಲ್ಲಿ ಹೇಗೆ ಕರ್ತನ ಚಿತ್ತವನ್ನ ನಾವು ನೋಡಬೇಕು. ಮೂರು ರೀತಿಯಾದ ಕರ್ತನ ಚಿತ್ತವನ್ನ ನಾವು ಕಾಣಲ್ಪಡ್ತೇವೆ. ಮೊದಲನೇದಾಗಿ ಎಲ್ಲ ಯವನಸ್ಥರಿಗೂ, ವಿವಾಹವಾಗದೇ ಇರುವಂತಹ ಎಲ್ಲ ಕ್ರೈಸ್ತ ಯವನಸ್ಥರಿಗೂ ಇರುವಂತಹ ದೇವರ ಚಿತ್ತ. ಎರಡನೇದಾಗಿ ನಾವು ಕೇಳುವಂತಹ, ಕೆಲವೊಮ್ಮೆ ನಾವು ಬಲವಂತವಾಗಿ ಹಠ ಮಾಡಿ ಫೋರ್ಸ್ಫುಲ್ಲಿಯಾಗಿ ಕೇಳುವಾಗ ದೇವರು ನಮ್ಮ ಜೀವಿತದಲ್ಲಿ ಕೆಲವೊಂದು ಅನುಮತಿಯನ್ನ ಕೊಡುವಂಥದ್ದು ಕೂಡ ಇರ್ತದೆ. ನಾವು ಅದರ ಕುರಿತಾಗಿಯೂ ಕೂಡ ನೋಡಲಿದ್ದೇವೆ. ಮೂರನೇದಾಗಿ perfect will of God. First common will of God, permissive will of God, perfect will of God. ಹಾಗಾದರೆ ನಾವು ಇಂದು ಯಾವುದರಲ್ಲಿ ಇದ್ದೇವೆ? ಅಕಸ್ಮಾತ್ ನಮ್ಮ ಮಾರ್ಗಗಳೇನಾದರೂ ತಪ್ಪಿ ಹೋಗಿದ್ರೆ ಅಥವಾ ನಾವು ಬೇರೆಯ ವಿಚಾರಗಳನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡಿರುವುದಾದರೆ ಕರ್ತನ ವಾಕ್ಯದ ಮೂಲಕವಾಗಿ ನಮ್ಮನ್ನು ನಾವು ಸರಿಪಡಿಸಿಕೊಳ್ಳೋಣ. ಪ್ರೀತಿಯ ಯವನಸ್ಥರೇ, ಸಹೋದರ ಸಹೋದರಿಯರೇ, ಇಂದು ನೀವು ವಿವಾಹ ಜೀವಿತಗಳಲ್ಲಿ ಅನೇಕ ಕ್ಯಾಲ್ಕುಲೇಷನ್ಗಳನ್ನು ಹಾಗೂ ಅನೇಕ ಕನಸುಗಳನ್ನು ನೀವು ಕಟ್ಟುಕೊಂಡಿರಬಹುದು ಅಥವಾ ಅನೇಕ ವಿಧವಾದಂಥ ಯೋಚನೆ ಮಾಡಿರಬಹುದು. ಆದರೆ ನಿಮಗೆ ಇರುವಂಥ ಈ ಲೋಕದ ಜ್ಞಾನದಲ್ಲಿ ನೀವು ಏನಾದರೂ ವಿವಾಹ ಜೀವಿತಗಳನ್ನು ಕಟ್ಟುಕೊಳ್ಳುವುದಾದರೆ ಅದು ನಿಲ್ಲುವಂಥದ್ದಾಗಿರೋದಿಲ್ಲ. ಯಾಕೆಂದರೆ ಯಾವುದು ಈ ಲೋಕದಲ್ಲಿ ಕರ್ತನ ಚಿತ್ತದ ಪ್ರಕಾರವಾಗಿ ಕಟ್ಟಲ್ಪಡ್ತದೋ ಅದು ಮಾತ್ರ ಸ್ಥಿರವಾಗಿ ನಿಲ್ಲುವಂಥದ್ದಾಗಿದೆ. ಯಾಕೆಂದರೆ ನಾನು ತುಂಬ ವಿವಾಹಗಳನ್ನು ನೋಡಿದ್ದೇನೆ. ಕರ್ತನ ಚಿತ್ತದ ಮೇರೆಗೆ ಕಟ್ಟಲ್ಪಟ್ಟಂಥ ಕುಟುಂಬದಲ್ಲಿ ಎಂಥ ಸಮಸ್ಯೆ ಬರಲಿ, ಬಿರುಗಾಳಿ ಬರಲಿ, ಸಿಡಿಲಿನಂತಹ ಅನೇಕ ಗುಡುಗು ಅವರ ಜೀವಿತದಲ್ಲಿ ಉಂಟಾದ್ರೂ ಕೂಡ ಅವರ ವಿವಾಹವು ಗಟ್ಟಿಯಾಗಿರ್ತದೆ. ಯಾಕೆಂದ್ರೆ ಅದರ ಫೌಂಡರ್ ದೇವರಾಗಿರ್ತಾರೆ. ಇನ್ನು ಕೆಲವೊಂದು ಕುಟುಂಬಗಳಲ್ಲಿ ಹೇಳುವಂತಹ ಕಾರಣಗಳನ್ನ ಕೇಳುವುದಾದರೆ ದೂರವಾಗ್ಲಿಕ್ಕೆ ಅದು ಕಾರಣವೇ ಅಲ್ಲ, ಅಂತಹ ಕಾರಣಗಳನ್ನ ಹೇಳಿಕೊಂಡು ದೂರವಾಗುವುದನ್ನು ನಾವು ನೋಡ್ತೇವೆ. ಇನ್ನು ಕೆಲವರಿಗೆ ಕನ್ಫ್ಯೂಷನ್ಸ್ಗಳಿರಬಹುದು. ನಾವು ದೇವರ ಮಕ್ಕಳನ್ನೇ ಮದುವೆ ಆಗಿದ್ದೇವೆ, ದೇವರ ಹೇಳಿದ್ದನ್ನೇ ನಾವು ಮಾಡಿದ್ದೇವೆ, ಆದರೂ ಯಾಕೆ ನನ್ನ ಜೀವಿತದಲ್ಲಿ ಹೀಗಾಗ್ತಾ ಇದೆ ಅನ್ನೋ ಒಂದು ಕನ್ಫ್ಯೂಷನ್ ಇರಬಹುದು. ಆದರೆ ಯೋಬನ ಪುಸ್ತಕದಲ್ಲಿ ನಾವು ಕಾಣ್ತೇವೆ, ದೇವರು ಯಾರಿಗೂ ಯಾವತ್ತೂ ಕೆಟ್ಟದನ್ನ ಮಾಡೋದಿಲ್ಲ. ನಾವು ಆ ವಚನವನ್ನು ಓದಿಕೊಳ್ಳೋಣ. ಯೋಬನ ಪುಸ್ತಕ ಮೂವತ್ನಾಲ್ಕನೇ ಅಧ್ಯಾಯ ಹತ್ತನೇ ವಚನ ಹನ್ನೆರಡನೇ ವಚನ ಓದಿಕೊಳ್ಳೋಣ. ಅನೇಕ ಬಾರಿ ಈ ವಚನಗಳನ್ನು ನಾವು ಓದಿಕೊಂಡಿದ್ದೇವೆ. ಆದಾಗ್ಯೂ ಸಹ ಕೆಲವೊಂದು ಯವನಸ್ಥರು, ಕೆಲವೊಂದು ವಿವಾಹವಾದಂಥ ಸಹೋದರ ಸಹೋದರಿಯರು ದೇವರು ನನ್ನ ಜೀವಿತದಲ್ಲಿ ಇದನ್ನು ಅನುಮತಿಸಿದರು ಎಂದು ನಾವು ಹೇಳಬಾರದು. ಯಾಕೆಂದ್ರೆ ದೇವರು ಯಾವತ್ತೂ ಕೆಟ್ಟದನ್ನ ನಮಗೆ ಮಾಡೋದಿಲ್ಲ. ಹತ್ತನೇ ವಚನ ಓದಿಕೊಳ್ಳೋಣ. ಹೀಗಿರಲು ಬುದ್ಧಿವಂತರೇ, ನನ್ನ ಮಾತುಗಳನ್ನು ಕೇಳಿರಿ. ದೇವರು ಕೆಟ್ಟದ್ದನ್ನು ಮಾಡಾನೆಂಬ ಯೋಚನೆಯು ಸರ್ವಶಕ್ತನು ಅನ್ಯಾಯವನ್ನು ನಡೆಸಾನೆಂಬ ಭಾವನೆಯು ದೂರವಾಗಿರಲಿ. ದೇವರು ನಮಗೆ ಕೆಟ್ಟದನ್ನ ಯಾವತ್ತೂ ಮಾಡೋದಿಲ್ಲ. ಕೆಟ್ಟದ್ದನ್ನ ಮಾಡ್ತಾನೆಂಬ ಯೋಚನೆ ಕೂಡ ನಮ್ಮಲ್ಲಿ ಇರಬಾರ್ದು. ಆ ಸರ್ವಶಕ್ತನು ಅನ್ಯಾಯವನ್ನ ನಡೆಸಾನೆಂಬ ಭಾವನೆ ಕೂಡ ನಮಗೆ ಬರಬಾರ್ದು. ಯೋಚನೆಯಲ್ಲಿ ಭಾವನೆಯಲ್ಲಿಯೇ ಬರಬಾರ್ದೆಂದು ಇಲ್ಲಿ ಯೋಬನ ಹೇಳುವುದನ್ನು ನಾವು ಕಾಣಲ್ಪಡ್ತೇವೆ. ಮತ್ತೆ ಹನ್ನೆರಡನೇ ವಚನ ಹೀಗೆ ಹೇಳ್ತದೆ, ಹೌದು, ದೇವರು ಕೆಟ್ಟದ್ದನ್ನು ನಡೆಸುವುದೇ ಇಲ್ಲ, ಸರ್ವಶಕ್ತನು ನೀತಿಯನ್ನು ಡೊಂಕು ಮಾಡುವುದಿಲ್ಲ ಎಂದು ಕೆಲವೊಂದು ಸಮಸ್ಯೆಗಳಲ್ಲಿ ಹಾದು ಹೋಗ್ಲಿಕ್ಕೆ ನೀವು ಆತುರದಿಂದ ತೆಗೆದುಕೊಂಡಂತಹ ತೀರ್ಮಾನ ಆಗಿರ್ತದೆ. ಕೆಲವರ ಮಾತುಗಳನ್ನ ಕೇಳಿ, ಕೆಲವರು ವಿವಾಹ ವಿಷಯಕ್ಕೆ ಬರುವಾಗ ನೀವು ತುಂಬಾ ಎಚ್ಚರವಾಗಿರಬೇಕು. ಯಾಕೆಂದ್ರೆ ಯಾವ ವಿಚಾರದಲ್ಲೂ ಕೂಡ ಒಬ್ಬ ಮನುಷ್ಯನು ಇನ್ನೊಬ್ಬ ಮನುಷ್ಯನ ಕುರಿತಾಗಿ ಹೊಗಳೋದಿಲ್ಲ ಹಾಗೂ ಒಳ್ಳೆ ಮಾತುಗಳನ್ನ ಆಡೋದಿಲ್ಲ. ಆದರೆ ಅವನ ವಿವಾಹ ಎಂದು ಬರುವಾಗ ಮಾತ್ರ ಅವನ ಕುರಿತಾಗಿ ಸಂಪೂರ್ಣವಾಗಿ ಗೊತ್ತಿದ್ರೂ ಕೂಡ ಏನಂತ ಹೇಳ್ತಾರೆ ಅಂದ್ರೆ, ಇವನು ಒಳ್ಳೆಯವನು, ಇವನಿಗೆ ಕೊಟ್ರೆ ನೀವು ತುಂಬಾ ಚೆನ್ನಾಗಿರ್ತೀರಾ, ನಿಮ್ಮ ಮಗಳು ಚೆನ್ನಾಗಿರ್ತಾಳೆ, ನಿಮ್ಮ ಮಗನು ಚೆನ್ನಾಗಿರ್ತಾನೆ, ಇವನಂತ ಹುಡುಗ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ, ಇವನಂತ ಹುಡುಗಿ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ, ಇವನನ್ನ ನೀವು ಏನಾದ್ರೂ ಮಿಸ್ ಮಾಡ್ಕೊಂಡ್ರೆ ಚಾನ್ಸ್ನ ನೀವು ಮಿಸ್ ಮಾಡ್ಕೊಳ್ತೀರಾ, ಅವರಿಗೆ ಅಷ್ಟು ಆಸ್ತಿ ಇದೆ, ಅಷ್ಟು ಮನೆ ಇದೆ ಎಂದು ಅನೇಕರು ಏನ್ ಮಾಡ್ತಾರೆ ಅಂದ್ರೆ ಇವುಗಳನ್ನ ಹೆಚ್ಚಾಗಿ ಗಮನಿಸಿ ದೇವರ ಚಿತ್ತಕ್ಕೆ ವಿರುದ್ಧವಾಗಿ ನಡ್ಕೊಳ್ತಾರೆ. ನೀವು ದೇವರ ಚಿತ್ತದಲ್ಲಿ ನೀವು ಮಾಡಿದ್ದೀರಾ ಅಂತ ನೀವು ನೆನೆಸ್ಕೊಳ್ಬೋದು, ಆದರೆ ಅದು ದೇವರ ಚಿತ್ತವಾಗೋ ಇರೋದಿಲ್ಲ. ಅನೇಕ ತಡೆಗಳು ಬಂದಿರ್ತದೆ. ಅನೇಕ ವಿಧವಾಗಿ ದೇವರು ನಿಮಗೆ ಸೂಚನೆಯನ್ನು ಕೊಟ್ಟಿದ್ದಾಗಿಯೂ ಸಹ ದೇವರ ಮಕ್ಕಳೆಂದು ಅನೇಕರು ಏನ್ ಮಾಡ್ತಾರೆ ಅಂದ್ರೆ ದೇವರಿಗಿಂತ ಹೆಚ್ಚಾಗಿ ಆ ವಿವಾಹದಲ್ಲಿ ಮುಂದೆ ನಿಂತು ಕಾರ್ಯ ಮಾಡುವಂತಹ ಸೇವಕರಾಗಿರ್ಬೋದು, ಮನುಷ್ಯರನ್ನಾಗಿರ್ಬೋದು ಹೆಚ್ಚು ಅವಲಂಬಿಸ್ತಾರೆ. ಆದರೆ ನೀವು ಅವಲಂಬಿಸಬೇಕಾಗಿರುವುದು ಪ್ರತಿಕ್ಷಣ ಪ್ರಾರ್ಥಿಸಬೇಕಾಗಿ ಕರ್ತನ ಚಿತ್ತ ಮಾಡಬೇಕು. ಇದೇ ಇವತ್ತು ಮಾಡ್ತಾ ಇರುವಂಥ ಕಾರ್ಯ. ಹಾಗೆ ವಿವಾಹ ಎಂದು ಬರುವಾಗ ಈ ಕೆಲವು ಸಂಗತಿಗಳನ್ನ ನಾವು ನೋಡಬಾರ್ದು. ನಾವು ನೋಡಬೇಕಾದ ಸಂಗತಿಗಳನ್ನ ನೋಡೋದಿಲ್ಲ, ನೋಡಬಾರದ ಸಂಗತಿಗಳು, ಸತ್ಯವೇದದ ರೂಲ್ಸ್ಗೆ ವಿರುದ್ಧವಾಗಿರುವ ಸಂಗತಿಗಳನ್ನ ನೋಡ್ತೇವೆ, ಸತ್ಯವೇದಕ್ಕೆ ಅನುಗುಣವಾಗಿರುವ ಸಂಗತಿಗಳನ್ನ ನಾವು ಬಿಟ್ಟು ಬಿಡ್ತೇವೆ. ಕ್ಯಾಸ್ಟ್, ಕಲರು ಮತ್ತು ಸೌಂದರ್ಯ ಹಾಗೂ ಹಣವನ್ನ, ಆಸ್ತಿಯನ್ನ ನಾವು ನೋಡಿ ವಿವಾಹವಾಗುವುದಾದ್ರೆ ಹೇಗೆ ಅದು ಕರ್ತನ ಚಿತ್ತವಾಗ್ತದೆ? ಒಮ್ಮೆ ನೀವು ಯೋಚನೆ ಮಾಡಿ ನೋಡಿ. ದೇವರ ವಾಕ್ಯ ಹೇಳ್ತದೆ, ಗ್ರೀಕನು ಯಹೂದ್ಯನು ಹಾಗೂ ಹೆಣ್ಣು ಗಂಡು ಎಂಬ ಭೇದ ಭಾವ ಕರ್ತನ ದೃಷ್ಟಿಯಲ್ಲಿ ಇಲ್ಲ. ಸತ್ಯವೇದ ಅದಕ್ಕೆ ಯಾವತ್ತೂ ಕೂಡ ಸಪೋರ್ಟ್ ಮಾಡೋದಿಲ್ಲ. ನಾವು ಸತ್ಯವೇದದಲ್ಲಿ ದೇವರು ಸೃಷ್ಟಿ ಮಾಡುವುದು ಒಂದೇ, ಹೆಣ್ಣು ಮತ್ತು ಗಂಡು ಜಾತಿಗಳು. ಆದರೆ ಇವತ್ತು ಯಾರಾದರೂ ಹೆಣ್ಣನ್ನ ಅಥವಾ ಗಂಡನ್ನ ನೋಡುವಾಗ ಹುಡುಗಿ ನಮ್ ಕ್ಯಾಸ್ಟ, ಹುಡುಗ ನಮ್ ಕ್ಯಾಸ್ಟ ಎಂದು ಕೇಳುವುದನ್ನ ಕಾಣಲ್ಪಡ್ತೇವೆ. ಹೀಗೆಲ್ಲ ನೀವು ಮಾಡುವುದಾದ್ರೆ ಹೇಗೆ ಕರ್ತನ ಚಿತ್ತವನ್ನ ನೀವು ಮಾಡ್ತೀರಾ? ಯೋಚನೆ ಮಾಡಿ ನೋಡಿ. ನಂತರ ಏನಾದರೂ ಸಮಸ್ಯೆಗಳು ಬರುವಾಗ ದೇವರ ಮೇಲೆ, ಅಯ್ಯೋ ದೇವ್ರು ಯಾಕೆ ಹೀಗೆ ಮಾಡಿದ್ರು, ನನ್ನ ಮಗಳ ಜೀವಿತದಲ್ಲಿ, ನನ್ನ ಮಗನ ಜೀವಿತದಲ್ಲಿ ಹೀಗೆ ಆಯಿತು ಎಂದು ಅನೇಕರು ಕೊರಗುವುದನ್ನು ಕಾಣಲ್ಪಡ್ತೇವೆ. ಹಾಗಾದರೆ ನಾವು ವಿವಾಹದಲ್ಲಿ ನಾವು ಕ್ಯಾಸ್ಟನ್ನ, ಕಲರನ್ನು, ಹಾಗೆ ಸೌಂದರ್ಯ, ಹಣ, ಆಸ್ತಿಯನ್ನ ನೋಡಿ ವಿವಾಹವನ್ನು ಮಾಡಿಕೊಳ್ಳಬಾರ್ದು. ಅದರ ಬದಲಾಗಿ ಯಾವುದನ್ನು ನೋಡಬೇಕೆಂದು ವಾಕ್ಯ ನಮಗೆ ತಿಳಿಯಪಡಿಸ್ತದೆ ಎಂದು ನಾವು ಧ್ಯಾನಿಸೋಣ. ಹಾಗೆ ಮತ್ತೆ ಅನೇಕರು ಬಂದು ನೀವಿನ್ನೂ ಮದುವೆ ಆಗಿಲ್ವಾ, ನಿನಗಿನ್ನೂ ವಿವಾಹವಾಗಿಲ್ವಾ ಅಂತ ಸೊಸೈಟಿ ಪ್ರೆಷರ್ಗೂ ಕೂಡ ನೀವು ಮದುವೆ ಆಗಬಾರ್ದು. ಕರ್ತನ ಚಿತ್ತಕ್ಕೆ ಒಳಪಟ್ಟು ಮಾತ್ರ ಜೀವಿತ ನಡೆಬೇಕು, ವಿವಾಹ ನಡೆಯಬೇಕು. ಕೆಲವರಿಗೆ ದೇವರು ಒಂದೊಂದು ಸಮಯದಲ್ಲಿ ವಿವಾಹವಾಗಲಿಕ್ಕೆ ಅವರ ಸಮಯ ಇಟ್ಟಿರ್ತಾರೆ. ಆದರೆ ನಾವು ಜನರ ಒಂದು ಪ್ರೆಷರ್ಗಾಗಿರಬಹುದು ಅಥವಾ ಸೊಸೈಟಿ ಮಾಡುವಂತಹ ಪ್ರೆಷರಿಗೆ ಯಾರೋ ಒಂದು ಸಿಕ್ಕಿದ್ರೆ ಸಾಕು, ಮದುವೆ ಆದರೆ ಸಾಕು ಎಂಬ ಭಾವನೆಯಲ್ಲಿ ನಾವಿರಬಾರ್ದು. ಎಲ್ಲ ಸಮಯದಲ್ಲೂ ಕರ್ತನ ಚಿತ್ತಕ್ಕಾಗಿ ನಾವು ಕಾದು ಕರ್ತನ ಸಮ್ಮುಖದಲ್ಲಿ ಕಾಯುವವನಿಗೆ ಎಂದಿಗೂ ಕೂಡ ಕೊರತೆ ಇರೋದಿಲ್ಲ. ಹಾಗಾದ್ರೆ ನಾವೆಲ್ಲರೂ, ಎಲ್ಲ ಯವನಸ್ಥರು ಪಾಲಿಸಬೇಕಾದಂಥ, ಮದುವೆಯಲ್ಲಿ ಪಾಲಿಸಬೇಕಾದಂಥ ದೇವರ ಚಿತ್ತ, ಸಾಮಾನ್ಯವಾಗಿ ಪ್ರತಿಯೊಬ್ಬ ಕ್ರೈಸ್ತನಿಗಿರುವಂತಹ ಇದು ಆಜ್ಞೆ ಏನಂದ್ರೆ, ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹದಿನಾಲ್ಕು, ಹದಿನೈದು, ಹದಿನಾರನೇ ವಚನದಲ್ಲಿ ನಾವು ನೋಡೋಣ. ನೀವು ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ಸೇರಿ ಇಜ್ಜೋಡಾಗಬೇಡಿರಿ. ಧರ್ಮಕ್ಕೂ ಅಧರ್ಮಕ್ಕೂ ಜೊತೆ ಏನು? ಬೆಳಕಿಗೂ ಕತ್ತಲಿಗೂ ಐಕ್ಯವೇನು? ಕ್ರಿಸ್ತನಿಗೂ ಸೈತಾನನಿಗೂ ಒಡನಾಟವೇನು? ನಂಬುವವನಿಗೂ ನಂಬದೇ ಇರುವವನಿಗೂ ಪಾಲುಗಾರಿಕೆ ಏನು? ದೇವರ ಮಂದಿರಕ್ಕೂ ವಿಗ್ರಹಕ್ಕೂ ಒಪ್ಪಿಗೆ ಏನು? ಅನೇಕರ ಪ್ರಶ್ನೆ ಏನಂದ್ರೆ, ಕ್ರೈಸ್ತನಾಗಿದ್ದೇನೆ ನಾನು, ದೀಕ್ಷಾಸ್ನಾನ ತೆಗೆದುಕೊಂಡಿದ್ದೇನೆ, ನಾನು ಯೇಸುವನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡಿದ್ದೇನೆ, ನಾನು ಅನ್ಯ ಸಹೋದರನನ್ನ, ಅನ್ಯ ಸ್ತ್ರೀಯನ್ನ ಅಥವಾ ಅನ್ಯ ಪುರುಷನನ್ನ ಮದುವೆ ಆಗಬಹುದಾ ಎಂದು ಅನೇಕರ ಪ್ರಶ್ನೆ ಇದೆ. ಆದರೆ ನಿಮ್ಮ ಪ್ರಶ್ನೆಗೆ ದೇವರ ವಾಕ್ಯ ಉತ್ತರ ಕೊಡ್ತಾ ಇದೆ. ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ಸೇರಿ ನೀವೇನ್ ಮಾಡಬಾರ್ದು? ಇಜ್ಜೋಡಾಗಬಾರದು. ಸೊಲೊಮೋನನ ಜೀವಿತದಲ್ಲಿ ಅವನು ಮಹಾಜ್ಞಾನಿಯಾಗಿದ್ದನು. ಆದರೆ ಅವನನ್ನ ಇಜ್ಜೋಡು ಮಾಡಿ ವಿಗ್ರಹಗಳ ಕಡೆಗೆ ಮನಸ್ಸು ಸೆಳೆದದ್ದು ಯಾವುದಂದ್ರೆ ಅನ್ಯ ಸ್ತ್ರೀಯರನ್ನ ಅವನು ಹೆಚ್ಚು ವಿವಾಹಗಳಾಗಿ ಆ ಸ್ತ್ರೀಯರು ಅವನ ಮನಸ್ಸನ್ನ ದೇವರಿಂದ ದೂರ ಮಾಡಿದ್ರು. ಅದಕ್ಕೆ ಕ್ರಿಸ್ತ ನಂಬಿಕೆ ಇಲ್ಲದವರೊಟ್ಟಿಗೆ ಸೇರಿ ನಾವು ಇಜ್ಜೋಡಾಗಬಾರ್ದು. ಅನೇಕರು ಹೇಳುವಂತಹ ಡೈಲಾಗ್ಗಳೇನೆಂದ್ರೆ, ನಾನು ಮದುವೆ ಆದ ನಂತರ ಅವಳನ್ನ ಅಥವಾ ಅವನನ್ನ ಬದಲು ಮಾಡ್ತೇನೆ. ಬದಲು ಮಾಡ್ಲಿಕ್ಕೆ ನೀವ್ಯಾರು? ರಕ್ಷಣೆ ಕೊಡ್ಲಿಕ್ಕೆ ನೀವ್ಯಾರು? ನಮ್ಮಿಂದ ರಕ್ಷಣೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮಿಂದ ನಮ್ಮನ್ನೇ ರಕ್ಷಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿರುವ ಅನೇಕ ಗುಣಗಳೇ ನಾವು ಬದಲು ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮನ್ನ ನಾವೇ ಬದಲು ಮಾಡಲಿಕ್ಕೆ ಸಾಧ್ಯ ಇಲ್ಲದೇ ಇರುವ ಸಮಯಗಳಲ್ಲಿ ನೀವು ಹೇಗೆ ಇನ್ನೊಬ್ಬರ ಮನಸ್ಸನ್ನ, ಇನ್ನೊಬ್ಬರ ಜೀವಿತವನ್ನ, ಇನ್ನೊಬ್ಬರ ಭಕ್ತಿಯನ್ನ, ನಂಬಿಕೆಯನ್ನ ಬದಲಿಸ್ಲಿಕ್ಕೆ ಸಾಧ್ಯ ಇದೆ ಸಹೋದರ ಸಹೋದರಿಯರೇ? ಸ್ಪಷ್ಟವಾಗಿ ವಾಕ್ಯ ಹೇಳ್ತಾ ಇದೆ, ಕ್ರಿಸ್ತ ನಂಬಿಕೆ ಇಲ್ಲದವರನ್ನ ನೀವು ವಿವಾಹವಾಗಬಾರದು. ಅದಕ್ಕೆ ಉದಾಹರಣೆನೂ ಕೊಡ್ತಾ ಇದ್ದಾರೆ. ಧರ್ಮಕ್ಕೂ ಅಧರ್ಮಕ್ಕೂ ಜೊತೆ ಏನು? ಬೆಳಕು ಕತ್ತಲೆ ಯಾವಾಗಲಾದ್ರೂ ಜೊತೆಗಾಗಿರ್ತದ, ಐಕ್ಯವಾಗಿರ್ತದ? ಕ್ರಿಸ್ತನಿಗೂ ಸೈತಾನನಿಗೂ ಒಡನಾಟ ಇದೆಯಾ? ನಂಬುವವನಿಗೂ ನಂಬದೇ ಇರುವವನಿಗೂ ಪಾಲುಗಾರಿಕೆ ಏನೆಂದು ನಿಮ್ಮನ್ನ ದೇವರ ವಾಕ್ಯ ಎಂದು ಪ್ರಶ್ನೆ ಕೇಳ್ತಾ ಇದೆ. ಇಂದು ನೀವು ಅನೇಕರು ತಪ್ಪಾದ ಮಾರ್ಗಗಳಲ್ಲಿ ತಪ್ಪಾದ ಆಯ್ಕೆಗಳಿಗೆ ಬೀಳುವಾಗ ನಿಜವಾಗಿಯೂ ಜೀವಿತವನ್ನ ನಷ್ಟಪಡಿಸಿಕೊಳ್ತೀರಾ, ನಾಶಪಡಿಸಿಕೊಳ್ತೀರಾ. ಆ ವಿವಾಹದಲ್ಲಿ ನೀವು ಆಶೀರ್ವಾದವನ್ನ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಆ ವಿವಾಹ ದೇವರ ವಿರುದ್ಧವಾಗಿರ್ತದೆ, ಸಮಾಜದ ವಿರುದ್ಧವಾಗಿರ್ತದೆ, ಹಾಗೂ ನಿಮ್ಮ ತಂದೆ ತಾಯಿಗಳ ವಿರುದ್ಧವಾಗಿರ್ತದೆ. ತಂದೆ ತಾಯಿಗಳನ್ನ ನೋಯಿಸುವವನು, ತಂದೆ ತಾಯಿಗಳನ್ನ ಅವಮಾನಪಡಿಸಿ ಅವರ ಮಾತುಗಳನ್ನ ನಿರ್ಲಕ್ಷ್ಯ ಮಾಡುವವರು ಆಶೀರ್ವಾದವನ್ನ ಕಾಣ್ಲಿಕ್ಕೆ ಸಾಧ್ಯವಿಲ್ಲ. ಅಂತ ವಿವಾಹಗಳು ಅದು ನಿಲ್ಲುವಂತ ವಿವಾಹಗಳಾಗಿರೋದಿಲ್ಲ. ಆದ ಕಾರಣ ಕೆಲವೊಮ್ಮೆ ನಿಮ್ಮ ತಂದೆ ತಾಯಿಗಳೇ ನೋಡ್ತಾರೆ ಅಥವಾ ನಿಮ್ಮ ತಂದೆ ತಾಯಿಗಳೇ ಹೇಳ್ತಾರೆ ಎಂದು ಕೂಡ ನೀವೇನ್ ಮಾಡಬಾರ್ದಂದ್ರೆ ದೇವರ ಚಿತ್ತಕ್ಕೆ ವಿರುದ್ಧವಾಗಿ ನಿಮ್ಮ ಜೀವಿತವನ್ನ ಆಯ್ಕೆ ಮಾಡಿಕೊಳ್ಳಬೇಡಿ. ಯಾಕೆಂದ್ರೆ ನಿಮ್ಮನ್ನ ನಡೆಸುವಾತನು ದೇವರಾಗಿದ್ದಾನೆ. ಹಾಗಾಗಿ ಕ್ರಿಸ್ತ ನಂಬಿಕೆ ಇಲ್ಲದವರನ್ನ ವಿವಾಹವಾಗಬಾರದೆಂದು ಸತ್ಯವೇದ ನಮಗೆ ಸ್ಪಷ್ಟವಾಗಿ ತಿಳಿಯಪಡಿಸ್ತದೆ. ಎಂದು ಎಷ್ಟೋ ಜನ ಈ ರೀತಿಯಾಗಿ ವಿವಾಹವಾಗಿ ಜೀವಿತದಲ್ಲಿ ನೋವು, ಈ ಕಡೆ ತಂದೆ ತಾಯಿಗಳಿಗೂ ಹೇಳಲಿಕ್ಕಾಗ್ತಾ ಇಲ್ಲ, ಈ ಕಡೆ ಕುಟುಂಬವನ್ನು ನಿಭಾಯಿಸ್ಲಿಕ್ಕಾಗದೆ ಕಷ್ಟದಲ್ಲಿರುವವರು ಎಷ್ಟೋ ಜನ ಇದ್ದಾರೆ. ಯಾಕೆ ಈ ವಿವಾಹವನ್ನ ಒಪ್ಪಿಕೊಳ್ಳೋದಿಲ್ಲ ಅಂದ್ರೆ, ನಂಬಿಕೆಗಳು ಕುಟುಂಬ ಅಂತ ಬರುವಾಗ ಒಂದು ಕುಟುಂಬವು ಒಂದಾಗಿ ಇರಬೇಕು. ಅಥವಾ ಒಂದು ಟೀಮ್ನಲ್ಲಿ ನಾವು ಉದಾಹರಣೆಯಾಗಿ ನೋಡ್ತೇವೆ, ಒಂದು ಪ್ರಾಜೆಕ್ಟ್ನಲ್ಲಿ ಈಗ I T ಫೀಲ್ಡ್ನಲ್ಲಿ ಪ್ರಾಜೆಕ್ಟ್ ಕೊಡ್ತಾರೆ. ಆ ಪ್ರಾಜೆಕ್ಟ್ ಏನಾಗಿರ್ತದೆ, ಆ ಪ್ರಾಜೆಕ್ಟ್ನಲ್ಲಿ ವರ್ಕ್ ಮಾಡುವಂತಹ ಫೈವ್ ಮೆಂಬರ್ಸ್, ಸಿಕ್ಸ್ ಮೆಂಬರ್ಸ್ ಎಲ್ಲರ ಒಂದು ಉದ್ದೇಶ ಏನಂದರೆ ಆ ಪ್ರಾಜೆಕ್ಟನ್ನು ಕಂಪ್ಲೀಟ್ ಮಾಡಬೇಕು. ಎಲ್ಲರ ಉದ್ದೇಶ ಏನು, ಆ ಪ್ರಾಜೆಕ್ಟ್ ಆಗಿರ್ತದೆ. ಅದೇ ರೀತಿಯಾಗಿ ಒಂದೇ ಪ್ರಾಜೆಕ್ಟ್, ಸೇಮ್ ಪ್ರಾಜೆಕ್ಟೇ ಎಲ್ಲರಿಗೂ ಕೂಡ ಕೊಡಲ್ಪಟ್ಟಿರ್ತದೆ. ಅದಕ್ಕೆ ಅವರು ಐಕ್ಯವಾಗಿ ಅಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಒಬ್ಬೊಬ್ಬರಿಗೆ ಒಂದೊಂದು ಕೊಟ್ಟಿರುವಾಗ ಅಲ್ಲಿ ಐಕ್ಯತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅವರು ಐಕ್ಯವಾಗಿ ಸಹಾಯಕ ಒಬ್ಬರಿಗೊಬ್ಬರು ಸಪೋರ್ಟ್ ಮಾಡಿ ಅವರು ಕೆಲಸ ಮಾಡೋದಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಪ್ರಾಜೆಕ್ಟ್ ಕೊಟ್ಟರೆ, ಅದೇ ಐದು ಜನರಿಂದ ಒಂದು ಪ್ರಾಜೆಕ್ಟನ್ನು ಕೊಡುವುದಾದರೆ ಅವರು ಐಕ್ಯವಾಗಿ ಕೆಲಸ ಮಾಡ್ತಾರೆ. ಒಂದು ಕುಟುಂಬ ಅಂತ ಬರುವಾಗ ಕುಟುಂಬದಲ್ಲಿ ಇರುವ ಎಲ್ಲ ಜನರ ಉದ್ದೇಶ ಹಾಗೂ ಪರ್ಪಸ್ ಸೇಮ್ ಆಗಿರುವಾಗ, ಒಂದೇ ಆಗಿರುವಾಗ ಕುಟುಂಬದಲ್ಲಿ ಐಕ್ಯತೆ ಬರ್ತದೆ. ಕುಟುಂಬದಲ್ಲಿ ಗುಣಗಳು ಬೇರೆ ಇರ್ತದೆ, ಒಬ್ಬೊಬ್ಬರಿಗೆ ಒಂದೊಂದು ಗುಣಗಳಿರ್ತದೆ. ಆದರೆ ಉದ್ದೇಶ ಮಾತ್ರ ಒಂದೇ ಆಗಿರಬೇಕು, ನಂಬಿಕೆ ಒಂದೇ ಆಗಿರಬೇಕು. ನಂಬಿಕೆಗಳು ಎರಡು ನಂಬಿಕೆಗಳು ಇರುವ ಕಡೆಯಲ್ಲಿ ಏನಿರೋದಿಲ್ಲ, ಪಾಲುಗಾರಿಕೆ ಇರೋದಿಲ್ಲ. ಆಗ ಕುಟುಂಬದಲ್ಲಿ ಜಗಳ, ವೇದನೆ, ನಾವು ಎಷ್ಟೊಂದನ್ನು ನಾವು ನೋಡ್ತಾ ಇದ್ದೇವೆ. ನ್ಯೂಸ್ಗಳಲ್ಲೂ ಕೂಡ ಈ ಒಂದು ವಿಚಾರಗಳನ್ನು ನೋಡ್ತಾ ಇದ್ದೇವೆ. ಆದರೆ ದೇವರ ವಾಕ್ಯ ನಮಗೆ ತಿಳಿಯಪಡಿಸ್ತಾ ಇದೆ, ನೀವು ಈ ಇಂತಹ ವಿವಾಹವು ದೇವರ ಚಿತ್ತಕ್ಕೆ ವಿರುದ್ಧವಾಗಿದೆ. ಹಾಗೆ ಎರಡನೇದಾಗಿ ದೇವರ ಚಿತ್ತ ಯಾವ ರೀತಿಯಾಗಿರ್ತದೆ ಅಂದರೆ, ಕೆಲವೊಬ್ಬರು ತುಂಬ ಏನು ಮಾಡ್ತಾರೆ ಅಂದರೆ ದೇವರ ಸಮ್ಮುಖದಲ್ಲಿ ಹಠ ಮಾಡ್ತಾರೆ. ದೇವರ ಬಳಿ ಫೋರ್ಸ್ಫುಲ್ಲಿ ಬಲವಂತ ಮಾಡಿ ಹಠದಿಂದ ಕೇಳುವುದನ್ನು ಕಾಣಲ್ಪಡ್ತೇವೆ. ನನಗಿದು ಬೇಕು, ನನಗೆ ಇದನ್ನು ನೀವು ಕೊಡಲೇಬೇಕೆಂಬ ಹಠವನ್ನು ಮಾಡುವಾಗ ಕೆಲವೊಮ್ಮೆ ತಂದೆ ತಾಯಿಗಳ ಬಳಿಯಲ್ಲಿ ನಿಮ್ ನೀವು ಹಠ ಮಾಡುವಾಗ ತಂದೆ ತಾಯಿಗಳು ಏನು ಮಾಡ್ತಾರೆ, ಅದನ್ನು ಕೊಟ್ಟು ಬಿಡ್ತಾರೆ. ಹಾಗೆ ದೇವರು ನಮ್ಮನ್ನು ಪ್ರೀತಿಸುವವರಾಗಿದ್ದಾರೆ. ನಮಗೆ ಆತನು ಫ್ರೀ will, ಸ್ವತಂತ್ರವನ್ನು ನೀಡಿದ್ದಾನೆ. ಹಾಗಿರುವಾಗ ನಾವು ಕೆಲವೊಮ್ಮೆ ಏನಾದರೂ ಕೇಳುವಾಗ ತುಂಬ ಫೋರ್ಸ್ ಮಾಡಿ ಕೇಳುವುದಾದರೆ ದೇವರು ಅದಕ್ಕೆ ಅನುಮತಿಯನ್ನು ಕೊಡ್ತಾರೆ. ಅವರ ಚಿತ್ತ ಇರೋದಿಲ್ಲ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಅವರ ಚಿತ್ತ ಇರೋದಿಲ್ಲ, ಆದರೆ ಅನುಮತಿಯನ್ನು ಕೊಡ್ತಾರೆ. ಆ ಅನುಮತಿಯನ್ನು ಕೊಡುವಾಗ ಅದರಲ್ಲಿ ಬರುವಂತಹ ಕಾನ್ಸಿಕ್ವೆನ್ಸಸ್, ಮುಂದೆ ಬರುವಂತಹ ಪರಿಣಾಮಗಳೆಲ್ಲದಕ್ಕೂ ನೀವೇ ಜವಾಬ್ದಾರಿಗಳಾಗಿರ್ತೀರ, ನೀವೇ ಅದರ ಹೊಣೆಯನ್ನು ಹೊರಬೇಕಾಗ್ತದೆ, ನೀವೇ ಅದರ ಕಷ್ಟವನ್ನು ಕೂಡ ಸಹಿಸಿಕೊಳ್ಳಬೇಕಾಗ್ತದೆ, ನೀವೇ ಅದರ ಕಷ್ಟಕ್ಕೆ ಒಳಗಾಗುವವರಾಗಿದ್ದೀರಾ. ದೇವರು ಅನುಮತಿಯನ್ನು ಕೊಡ್ತಾರೆ ಹೊರತು ಆತನ ಚಿತ್ತ ಇರೋದಿಲ್ಲ. ಇದನ್ನ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ದೇವರ ಚಿತ್ತಕ್ಕೂ ಅನುಮತಿಗೂ ವ್ಯತ್ಯಾಸ ಇದೆ. ನೀವು ತುಂಬ ಫೋರ್ಸ್ ಮಾಡಿ ಕೇಳುವಾಗ ನಿಮ್ಮ ತಂದೆ ತಾಯಿಗಳಿಗೆ ಇಷ್ಟವಿಲ್ಲದಿದ್ರೂ ಕೂಡ ಕೆಲವೊಂದು ಕಾರ್ಯಗಳನ್ನ ಮಾಡ್ತಾರೆ.
ಯಾಕೆ ಅಂದ್ರೆ ನಿಮ್ಮನ್ನು ಅವರು ಪ್ರೀತಿಸ್ತಾರೆ, ನೀವು ಇಷ್ಟಪಟ್ಟಿದ್ದೀರಾ ಅನ್ನೋ ಕಾರಣಕ್ಕೆ, ನೀವು ಫೋರ್ಸ್ಫುಲ್ಲಿ ಹಠ ಮಾಡಿ ಕೇಳ್ತಾ ಇರೋ ಇದ್ದೀರಾ ಅನ್ನೋ ಕಾರಣಕ್ಕೆ ಅವ್ರು ಏನ್ ಮಾಡ್ತಾರೆ, ಅನುಮತಿಯನ್ನ ಕೊಡ್ತಾರೆ. ಆದ್ರೆ ಅವ್ರಿಗೆ ಅದು ಇಷ್ಟ ಇರೋದಿಲ್ಲ. ಹಾಗೆ ದೇವರು ಕೂಡ ನೀವು ಕೇಳುವಂಥ ಸಂಗತಿಗಳಲ್ಲಿ ಚಿತ್ತ ಇಲ್ಲದೇ ಇದ್ದರೂ ಅನುಮತಿಯನ್ನ ಕೊಡ್ತಾರೆ. ಇದನ್ನ ನಾವ್ ಎಲ್ಲಿ ಕಾಣ್ತೇವೆ ಅಂದ್ರೆ ಒಂದು ಸಾಮುವೇಲನ ಪುಸ್ತಕ ಎಂಟನೇ ಅಧ್ಯಾಯ ಆರು ಮತ್ತು ಏಳನೇ ವಚನವನ್ನ ನಾವು ಓದಿಕೊಳ್ಳೋಣ. ನ್ಯಾಯಸ್ಥಾಪನೆಗೋಸ್ಕರ ನಮಗೊಬ್ಬ ಅರಸನನ್ನು ನೇಮಿಸಿಕೊಡು ಎಂಬ ಮಾತಿಗೆ ಸಾಮುವೇಲನು ದುಃಖಪಟ್ಟು ಯೆಹೋವನನ್ನು ಪ್ರಾರ್ಥಿಸಲು ಆತನು ಅವನಿಗೆ, ಜನರು ಹೇಳಿದಂತೆಯೇ ಮಾಡು, ಅವರು ನಿನ್ನನ್ನಲ್ಲ ನನ್ನನ್ನು ತಿರಸ್ಕರಿಸಿದ್ದಾರೆ, ನನ್ನ ಆಳಿಕೆಗೆ ಬೇಡವೆನ್ನುತ್ತಾರೆ. ಇಲ್ಲಿ ನಾವು ನೋಡ್ತೇವೆ, ಇಸ್ರಾಯೇಲರನ್ನ ನ್ಯಾಯಸ್ಥಾಪನೆಗೋಸ್ಕರವಾಗಿ ಇಸ್ರಾಯೇಲನ್ನ ಪೋಷಿಸುವಂಥದ್ದು ಒಂದು ರಾಜನು ಮಾಡಬೇಕಾದ ಕೆಲಸವನ್ನ ದೇವರು ತಾನಾಗಿಯೇ ಅವರಿಗೆ ಅರಸನಾಗಿ ಪೋಷಕನಾಗಿ ದೇವರೇ ಅವರನ್ನ ಆಳ್ವಿಕೆ ಮಾಡ್ತಾ ಇದ್ದನು. ಆದರೆ ಈ ಇಸ್ರಾಯೇಲ್ ಜನರು ನಮಗೆ ನ್ಯಾಯ ಸ್ಥಾಪನೆಗೋಸ್ಕರ ನಮ್ಮನ್ನ ನಮಗೆ ಆಳ್ವಿಕೆ ಮಾಡಲಿಕ್ಕೆ, ನಮ್ಮನ್ನ ಪೋಷಿಸ್ಲಿಕ್ಕೆ ಒಬ್ಬ ಅರಸನು ಬೇಕು ಎಂದು ಕೇಳಿಕೊಳ್ತಾರೆ. ಈ ಮಾತುಗಳನ್ನ ಕೇಳಿದಂಥ ಸಾಮುವೇಲನು ಪ್ರಾರ್ಥಿಸಿದಾಗ ದೇವರು ತಿಳಿಯಪಡಿಸ್ತಾರೆ, ನಿನ್ನನ್ನು ಅವರು ತಿರಸ್ಕರಿಸಿಲ್ಲ, ನನ್ನನ್ನು ತಿರಸ್ಕರಿಸಿದ್ದಾರೆ, ನನ್ನ ಆಳ್ವಿಕೆಯನ್ನ ತಿರಸ್ಕರಿಸಿದ್ದಾರೆ. ಇಲ್ಲಿ ದೇವರಿಗೆ ಇಷ್ಟ ಇಲ್ಲ, ಆತನನ್ನ ತಿರಸ್ಕರಿಸಿದ್ದಾರೆ, ನನ್ನ ಆಳ್ವಿಕೆಯನ್ನ ತಿರಸ್ಕರಿಸಿದ್ದಾರೆ. ಅಂದಾಗ್ಯೂ ಸಹ ದೇವರು ಒಂದು ಮಾತನ್ನ ಹೇಳ್ತಾರೆ, ಜನರು ಹೇಳಿದಂತೆಯೇ ಮಾಡು. ಏನ್ ಹೇಳ್ತಾ ಇದ್ದಾರೆ? ಜನರು ಹೇಳಿದಂತೆಯೇ ಮಾಡು ಎಂಬ ಮಾತನ್ನ ನಾವಿಲ್ಲಿ ಕಾಣಲ್ಪಡ್ತೇವೆ. ಕೆಲವೊಮ್ಮೆ ಇಸ್ರಾಯೇಲರ ರೀತಿಯಾಗಿ ನಾವು ಕೂಡ ಬೇಡದೇ ಇರುವಂತ ವಿಷಯಗಳನ್ನ, ಕರ್ತನ ಚಿತ್ತವಿಲ್ಲದೆ ಇರೋ ವಿಷಯಗಳನ್ನ ಕೇಳುವಾಗ ಕರ್ತನು ನೊಂದುಕೊಳ್ತಾನೆ. ನೋಡಿ, ಇಲ್ಲಿ ನೊಂದುಕೊಳ್ತಾ ಇದ್ದಾರೆ, ನನ್ನನ್ನ ತಿರಸ್ಕರಿಸಿದ್ರು ಈ ಜನ, ನನ್ನನ್ನ ತಿರಸ್ಕರಿಸಿದ್ರು, ನನ್ನ ಆಳ್ವಿಕೆಯನ್ನ ಬೇಡ ಎನ್ನುತ್ತಾ ಇದ್ದಾರೆ. ಅವರು ಹೇಳಿದಂತೆಯೇ, ಜನರು ಹೇಳಿದಂತೆಯೇ ಮಾಡು ಎಂಬುದನ್ನು ನಾವು ನೋಡ್ತೇವೆ. ಇವತ್ತು ನೀವೇನಾದ್ರೂ ಬಲವಂತವಾಗಿ ಕೇಳಿದ್ರೆ ದೇವರು ಅದನ್ನ ಕೊಡ್ತಾರೆ. ಈ ಜನರು ಅರಸರನ್ನ ಕೇಳುವ ಸಮಯದಲ್ಲಿ ಅನೇಕ ಅರಸರುಗಳು ಬರ್ತಾರೆ, ಅನೇಕ ಅರಸರುಗಳು ಇಸ್ರಾಯೇಲರನ್ನ, ಯಹೂದ್ಯರನ್ನ ಆಳ್ವಿಕೆ ಮಾಡ್ತಾರೆ. ಅರಸರುಗಳು ಬರುವುದಕ್ಕಿಂತ ಮುಂಚೆ ಇಸ್ರಾಯೇಲರು ಎಲ್ಲರೂ ಒಟ್ಟಿಗೆ ಇದ್ರು, ಹನ್ನೆರಡು ಕುಲ. ಆದ್ರೆ ಅರಸನು ಬಂದ ನಂತರ ಒಂದು ಸೌಲನು ಆಳ್ವಿಕೆ ಮಾಡ್ತಾನೆ, ಎರಡನೇದಾಗಿ ದಾವೀದನು ಬರ್ತಾನೆ, ಮೂರನೇದಾಗಿ ಸೊಲೊಮೋನನು ಬರ್ತಾನೆ, ನಾಲ್ಕನೇದಾಗಿ ರೆಹಬೋಮನು ಬರ್ತಾನೆ. ಈ ರೆಹಬೋಮನ ಕಾಲದಲ್ಲಿ ಇಸ್ರಾಯೇಲರು ಎರಡು ವಿಂಗಡವಾಗಿ ವಿಭಾಗವಾಗುವುದನ್ನ ನೋಡ್ತೇವೆ. ಹತ್ತು ಕುಲದವರು ಸೇರಿ ಇಸ್ರಾಯೇಲರು, ಬೆನ್ಯಾಮಿನ್ ಯಹೂದ್ಯರು ಸೇರಿ ಯಹೂದ್ಯರೆಂದು ಅವರು ಆ ವಿಭಾಗವಾಗುವುದನ್ನು ನೋಡಲ್ಪಡ್ತೇವೆ. ವಿಭಾಗವಾಗಿ ಯಹೂದ್ಯರನ್ನ ಇಪ್ಪತ್ತು ಅರಸರು, ಇಸ್ರಾಯೇಲರನ್ನ ಇಪ್ಪತ್ತು ಅರಸರು ಆಳ್ವಿಕೆ ಮಾಡ್ತಾರೆ. ಈ ಅರಸರುಗಳ ಆಳ್ವಿಕೆಯ ಸಮಯದಲ್ಲಿ ಅನೇಕ ಅರಸರು ದುಷ್ಟರಾಗಿ ಈ ಜನರನ್ನ ವಿಗ್ರಹಾರಾಧನೆಗಳಿಗೆ, ಅನೇಕ ಪಾಪಗಳಿಗೆ ಅರಸರುಗಳು ಅನುಮತಿಸುವುದನ್ನ ನಾವು ಪೂರ್ವಕಾಲ ವೃತ್ತಾಂತದಲ್ಲಿ, ಅರಸುಗಳ ಪುಸ್ತಕದಲ್ಲಿ ಈ ಅರಸುಗಳ ಆಳ್ವಿಕೆಯನ್ನ ನಾವು ನೋಡಲ್ಪಡ್ತೇವೆ. ಇವರು ಅರಸುಗಳು ಬೇಡ ಎಂದು ದೇವರ ಆಳ್ವಿಕೆಯನ್ನ ಒಪ್ಪಿಕೊಂಡಿದ್ರೆ ಅರಸುಗಳ ಆಳ್ವಿಕೆ ಅವರ ಜೀವಿತದಲ್ಲಿ ಬರ್ತಾ ಇರ್ಲಿಲ್ಲ. ಕೆಲವೊಂದು ಅರಸುಗಳು ಮಾಡಿದ ತಪ್ಪಿಗೆ ಜನರು ಸೆರೆ ಹೋಗಬೇಕಾಯಿತು, ಜನರು ಗುಲಾಮವಾಗಿ ಇರಬೇಕಾಗಿತ್ತು. ಆದ್ರೆ ದೇವರ ಆಳ್ವಿಕೆಯನ್ನ ಬೇಡವೆಂದು ಮನುಷ್ಯರ ಆಳ್ವಿಕೆಯನ್ನ ಆರಿಸಿಕೊಂಡ ಇಸ್ರಾಯೇಲರೇ ಅದರ ಪರಿಣಾಮವನ್ನ ಎದುರಿಸುವುದನ್ನ ನಾವು ನೋಡ್ತೇವೆ. ನೋಡಿ, ದೇವರು ನಮ್ಮ ಸಂಗಡ ಪರಿಣಾಮ ಎದುರಿಸುವಾಗ ಇರ್ತಾರೆ, ನಿಮ್ಮನ್ನ ಸಂತೈಸಬಹುದೇ ಹೊರತು ನಿಮ್ಮ ವಿಚಾರದಲ್ಲಿ ಅದನ್ನ ಆತನು ಜವಾಬ್ದಾರಿನ ತೆಗೆದುಕೊಳ್ಳೋದಿಲ್ಲ. ಇಸ್ರಾಯೇಲರು ಅವರು ಸೆರೆಗಳಿಗೆ ಹೋಗುವಾಗ ದೇವರು ಅವರ ಸಂಗಡ ಇದ್ದು ಅವರ ಕಣ್ಣೀರನ್ನ ನೋಡಿ ಆಮೇಲೆ ಸ್ವಲ್ಪ ದಿನ ಅವರು ಕಷ್ಟ ಅನುಭವಿಸಿದ ನಂತರ ಅವರಿಗೆ ಬಿಡುಗಡೆ ಆಗ್ತಾ ಇತ್ತು. ಯಹೂದ್ಯರು ಅದೇ ರೀತಿಯಾಗಿ ಬಾಬೆಲಿನಲ್ಲಿ ಸೆರೆ ಇರ್ತಾರೆ. ಹಾಗೆ ನಮ್ಮ ಜೀವಿತದಲ್ಲೂ ಅಷ್ಟೇ, ನಮ್ಮ ಇಷ್ಟದ ಪ್ರಕಾರ ನಮ್ಮ ಆಯ್ಕೆಗೆ ಬಿದ್ದು ದೇವರ ಹತ್ರ ಹಠ ಮಾಡಿ ಏನಾದ್ರೂ ನಾವು ಇಸ್ಕೊಳ್ಳುವುದಾದ್ರೆ ಅಥವಾ ಪಡೆದುಕೊಳ್ಳುವುದಾದ್ರೆ ಅದರ ಪರಿಣಾಮ ತುಂಬ ಕಠಿಣವಾಗಿರ್ತದೆ. ಆ ಸಮಯದಲ್ಲಿ ನಮಗೆ ಸಹಾಯ ಮಾಡ್ಲಿಕ್ಕೆ ಮನುಷ್ಯನು ಬರೋದಿಲ್ಲ. ಹಾಗೆ ದೇವರ ಸಹಾಯ ನಮಗೆ ಇದ್ರೂ ಕೂಡ ಅದರಲ್ಲಿ ನಾವೇ ನಮ್ಮ ಕಷ್ಟಗಳನ್ನ, ನಾವೇ ಅದರ ಪರಿಣಾಮಗಳನ್ನ, ದೇವರು ನಮ್ಮ ಪಾಪಗಳನ್ನ ಕ್ಷಮಿಸ್ತಾರೆ, ಹಂಡ್ರೆಡ್ ಪರ್ಸೆಂಟ್ ನಮ್ಮ ಪಾಪಗಳು ಕ್ಷಮಿಸಲ್ಪಡ್ತದೆ. ಆದ್ರೆ ಮನುಷ್ಯನು ತಾನು ಮಾಡಿದಂತಹ ಕೃತ್ಯಗಳಿಗೆ, ತಾನು ಮಾಡಿದಂತಹ ಕಾರ್ಯಗಳಿಗೆ, ತಾನು ಬಿತ್ತಿದ್ದನ್ನ ಕೊಯ್ಲೇಬೇಕು, ಪರಿಣಾಮಗಳನ್ನ ಎದುರಿಸಲೇಬೇಕಾಗ್ತದೆ. ಹಾಗಾಗಿ ಪ್ರೀತಿಯ ಯವನಸ್ಥರೇ, ಈಗಲೇ ನೀವು ಎಚ್ಚರವಾಗಿರಿ. ಇಂದಿನ ಕಾಲಗಳಲ್ಲಿ ನೋಡುವಾಗ ವಿವಾಹಕ್ಕಿಂತ ಮುಂಚೆಯೇ ಪ್ರೀತಿ, ಪ್ರೇಮ ಎಂಬ ಹೆಸರಿನಲ್ಲಿ ತಮ್ಮ ಜೀವಿತವನ್ನ ನಾಶಪಡಿಸಿಕೊಳ್ತಾ ಇದ್ದಾರೆ, ತಮ್ಮ ಜೀವಿತವನ್ನ ದೇವರಿಂದ ದೂರಪಡಿಸಿಕೊಳ್ತಾ ಇದ್ದಾರೆ, ತಮ್ಮ ಕೆರಿಯರನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಮೆಚುರಿಟಿ ಇಲ್ಲದೆ ಇರುವ ಸಮಯದಲ್ಲಿ ವಿವಾಹ ಜೀವಿತ ಅಂದ್ರೆ ಏನು, ವಿವಾಹ ಜೀವಿತದಲ್ಲಿ ಬ-, ಇರಬೇಕಾದಂತಹ ಜವಾಬ್ದಾರಿಗಳು ಹಾಗೂ ಜ್ಞಾನ ಇಲ್ಲದೆ ಇರುವ ಸಮಯಗಳಲ್ಲಿ ವಿವಾಹಕ್ಕೆ ಕಾಲಿಟ್ಟು ಅನೇಕರು ತಮ್ಮ ಜೀವಿತದಲ್ಲಿ ನಾಶನದ ಕಡೆಗೆ ಹೋಗ್ತಾ ಇದ್ದಾರೆ. ಅನೇಕರು ಜೀವಿತವನ್ನ ಕಳೆದುಕೊಂಡಿದ್ದಾರೆ. ಯಾಕೆ ಅಂದ್ರೆ ಒಂದು ಸಮಯ ಬರುವಾಗ ಅವರಿಗಿದ್ದಂತಹ ವ್ಯಾಮೋಹ ಆಗಿರ್ಬೋದು, ಆ ಒಂದು ಆಕರ್ಷಣೆ, ಅವರು ಆಕರ್ಷಣೆಯಿಂದಲೇ ಒಂದಾಗಿರ್ತಾರೆ ಹೊರತು ನಿಜವಾದ ಪ್ರೀತಿಯು ಎಂದಿಗೂ ಕೂಡ ಅಸಹ್ಯ ಕಾರ್ಯಗಳಲ್ಲಿ ಸಂತೋಷ ಪಡೋದಿಲ್ಲ. ದೇವರ ವಾಕ್ಯ ನಮ್ಗೆ ಸ್ಪಷ್ಟವಾಗಿ ಪ್ರೀತಿಯ ಕುರಿತಾಗಿ ತಿಳಿಯಪಡಿಸ್ತದೆ. ನಿಜವಾದ ಪ್ರೀತಿಯೇ ಬೇರೆ, ಆಕರ್ಷಣೆಯೇ ಬೇರೆ, ಹಾಗೆ ವ್ಯಾಮೋಹವೇ ಬೇರೆ ಆಗಿರ್ತದೆ. ಸ್ವಲ್ಪ ಸಮಯಗಳ ನಂತರ ಒಬ್ಬರ ಮೇಲಿದ್ದಂಥ ಒಬ್ಬರಿಗೆ ಇರುವ ಇಂಟ್ರೆಸ್ಟ್ ಕಡಿಮೆ ಆಗಿ ಒಬ್ಬರನ್ನು ನೋಡಿದ್ರೆ ಇನ್ನೊಬ್ಬರಿಗೆ ಆಗದೇ ಇರುವಂಥ ಕಾಲಘಟ್ಟಗಳು ಉಂಟಾಗಿ ನಂತರ ಅವರ ಜೀವಿತವು, ಅವರ ವಿವಾಹವು ಕೊನೆಗೊಳ್ಳುವಂಥದ್ದಾಗಿರ್ತದೆ. ಹೇಗೆ ಅಂದರೆ ಕಣ್ಣೀರಲ್ಲಿ, ವೇದನೆಯಲ್ಲಿ, ಪ್ರಯಾಸದಲ್ಲಿ ಕೊನೆಗೊಳ್ಳುವಂಥದ್ದಾಗಿದೆ. ಹಾಗಾಗಿ ಕರ್ತನ ಚಿತ್ತಕ್ಕೆ ನೀವು ಒಪ್ಪಿಸಿಕೊಡಬೇಕು. ದಯಮಾಡಿ ಮುಂದೆ ನೀವು ಸಫರ್ ಪಡೋದಕ್ಕಿಂತ ಈಗ ನೀವೇನಾದರೂ ಅಂತಹ ಕೆಲಸಗಳಲ್ಲಿ ಇರುವುದಾದರೆ ದಯಮಾಡಿ ಅದನ್ನು ಬಿಟ್ಟು ಬಿಡಿರಿ. ಈಗ ಸ್ವಲ್ಪ ಸಮಯ ನಿಮಗೆ ನೋವಾಗ್ಬೋದು, ಅದರ ಭಾವನೆಗಳಿಗೆ ಒಳಗಾಗಿ ನಿಮಗೆ ದುಃಖ ಉಂಟಾಗ್ತದೆ. ಆದರೆ ಆ ದುಃಖ ನಿಮಗೆ ಶಾಶ್ವತವಾಗಿರೋದಿಲ್ಲ. ಈ ಒಂದು ನಿರ್ಧಾರ ನಿಮ್ಮ ಮುಂದಿನ ಜೀವಿತದಲ್ಲಿ ನೀವು ನೆನೆಸಿಕೊಳ್ತೀರಾ, ಅಂದು ನಾನು ದುಃಖಪಟ್ಟದ್ದು, ಅಂದು ನಾನು ಆ ನಿರ್ಧಾರ ತೆಗೆದುಕೊಂಡಿದ್ದು ನನ್ನ ಒಳ್ಳೆಯದಕ್ಕಾಗಿ ಎಂದು ನೀವು ತಿಳ್ಕೊಳ್ತೀರಾ. ಹಾಗಾಗಿ ಕೆಟ್ಟವಾದಂತಹ ಸಂಬಂಧಗಳು, ಲಿವಿಂಗ್ ರಿಲೇಶನ್ಶಿಪ್ ಆಗಿರಬಹುದು, ಬೇಡದೇ ಇರುವಂತಹ ಸಹವಾಸಗಳು, ಇವುಗಳನ್ನೆಲ್ಲ ಬಿಟ್ಟು ಬಿಡಿ. ಇವುಗಳನ್ನೆಲ್ಲ ಇಟ್ಟುಕೊಂಡು ಇಲ್ಲ ನನಗಿದೇ ಬೇಕು ಅಂತ ನೀವು ಹಠ ಮಾಡುವುದಾದರೆ ಮುಂದಿನ ಪರಿಣಾಮಗಳು ತುಂಬ, ಕಾನ್ಸಿಕ್ವೆನ್ಸಸ್ ತುಂಬ ಇರ್ತದೆ. ಅದನ್ನು ನಿಮ್ಗೆ ಎದುರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮ ಜೀವಿತದಲ್ಲಿ ಏನೇ ಕಷ್ಟಗಳು ಬಂದರೂ ಅದನ್ನು ಧೈರ್ಯವಾಗಿ ಫೇಸ್ ಮಾಡ್ಬೋದು. ಆದರೆ ಮನಸ್ಸಿನ ರಿಲೇಟೆಡ್ ಆಗಿರುವಂತಹ ಒಂದು ಸಂಬಂಧದ ವಿಷಯವಾಗಿ, ಮನುಷ್ಯನ ಸಂಬಂಧದ ವಿಷಯವಾಗಿ ವಿಷಯಗಳು ಬರುವಾಗ ತುಂಬ ನೋವಿಗೆ, ತುಂಬ ಡಿಪ್ರೆಷನ್ಗೆ ಒಳಗಾಗುವಂಥದ್ದಾಗಿದೆ, ಒಳಪಡಿಸುವಂಥದ್ದಾಗಿದೆ. ಹಾಗಾಗಿ ಕರ್ತನ ಚಿತ್ತಕ್ಕೆ ಒಳಪಡಿರಿ. ಮೂರನೇದಾಗಿ ನೋಡುವುದಾದರೆ ಪರ್ಫೆಕ್ಟ್ will. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಯಾರಂದ್ರೆ ಈಸಾಕನು ಮತ್ತು ರಬೇಕಳಾಗಿದ್ದಾಳೆ. ಈ ಅಬ್ರಹಾಮನು ಎಲಿಯಾಜರನನ್ನ ಕಳಿಸ್ತಾರೆ, ನನ್ನ ಮಗನಿಗೆ ನೀನು ನನ್ನ ಬಂಧುವಿನ ಮನೆಯಲ್ಲಿ ಹೋಗಿ ಹೆಣ್ಣನ್ನ ತೆಗೆದುಕೊಂಡು ಬಾ, ಈ ರೀತಿಯಾಗಿರುವಂತಹ ರೂಲ್ಸನ್ನು ಅವನು ಹೇಳಿಕೊಡ್ತಾನೆ. ಅದೇ ರೀತಿಯಾಗಿ ಎಲಿಯಾಜರನು ಕೂಡ ನೆನೆಸಿಕೊಂಡು ದೇವರೇ ಸಹಾಯ ಮಾಡು ಎಂದು ಕೇಳುವಾಗ ರಬೇಕಳು ಬರ್ತಾಳೆ. ರಬೇಕಳು ಬರುವಾಗ ಆಕೆಯನ್ನ ಸಿದ್ಧಪಡಿಸಿಕೊಂಡು ಈಸಾಕನಿಗೋಸ್ಕರ ತೆಗೆದುಕೊಂಡು ಹೋಗ್ತಾನೆ. ನಂತರ ಈಸಾಕನು ರಬೇಕಳನ್ನ ನೋಡೇ ಇರೋದಿಲ್ಲ, ರಬೇಕಳು ಈಸಾಕನನ್ನ ನೋಡೇ ಇರೋದಿಲ್ಲ. ಆದರೆ ಹಿರಿಯರ ಮಾತಿಗೆ ಒಪ್ಪಿ ದೇವರ ಚಿತ್ತಕ್ಕೆ ತಮ್ಮ ಜೀವಿತವನ್ನು ಒಪ್ಪಿಸಿಕೊಟ್ಟಿದ್ದಕ್ಕೆ ಅವರ ಜೀವಿತ ಕಾಲದಲ್ಲಿ ಈಸಾಕನು ತನ್ನ ಹೆಂಡತಿಗೆ ಒಳ್ಳೆಯ ಗಂಡನಾಗಿ, ರಬೇಕಳು ತನ್ನ ಗಂಡನಿಗೆ ಒಳ್ಳೆಯ ಹೆಂಡತಿಯಾಗಿ ಇರಲಿಕ್ಕೆ ಸಾಧ್ಯವಾಯಿತು. ಇಲ್ಲಿ ಎಲಿಯಾಜರನ ಕುರಿತಾಗಿ ನಾವು ನೋಡುವುದಾದ್ರೆ, ನಮ್ಮ ಆತ್ಮಿಕ ಜೀವಿತಕ್ಕೆ ಹೋಲಿಸಿ ನೋಡುವುದಾದ್ರೆ ಎಲಿಯಾಜರನು ಯಾರಾಗಿದ್ದಾನೆ ಅಂದ್ರೆ ಪರಿಶುದ್ಧ ಆತ್ಮನಾಗಿದ್ದಾನೆ. ಪರಿಶುದ್ಧ ಆತ್ಮನು ಹಾಗೆ ರಬೇಕಳು ನಾವೇ ಆಗಿದ್ದೇವೆ. ಈಸಾಕನು ಯಾರಾಗಿದ್ದಾನೆ ಅಂದ್ರೆ ಕರ್ತನಾದ ಯೇಸು ಕ್ರಿಸ್ತನು. ಹೇಗೆ ಎಲಿಯಾಜರನು ರಬೇಕಳನ್ನ ಸಿದ್ಧಪಡಿಸಿಕೊಂಡು ಈಸಾಕನಿಗೋಸ್ಕರ ತೆಗೆದುಕೊಂಡು ಬಂದನೋ, ಅದೇ ರೀತಿಯಾಗಿ ಎದುರುಗು ನೋಡ್ಲಿಕ್ಕೆ ಬಂದನೋ, ಅದೇ ರೀತಿಯಾಗಿ ನಾವು ಕೂಡ ಇಂದು ಪರಿಶುದ್ಧ ಆತ್ಮನು ನಮ್ಮನ್ನ ಸಿದ್ಧಪಡಿಸ್ತಾ ಇದ್ದಾನೆ ನಮ್ಮ ಮದಲಿಂಗನಾದಂಥ ಯೇಸು ಕ್ರಿಸ್ತನನ್ನ ಎದುರುಗೊಳ್ಳಿಕ್ಕೆ. ಹಾಗಾಗಿ ಈ ವಿವಾಹ ಅನ್ನುವಂಥದ್ದು ಪರಿಶುದ್ಧವಾದದ್ದು. ಈ ಪರಿಶುದ್ಧವಾದ ಜೀವಿತಕ್ಕೆ ನೀವು ಕಾಲಿಡುವುದಾದ್ರೆ ದೇವರ ಪರ್ಫೆಕ್ಟ್ will, ಸರಿಯಾದ ಚಿತ್ತಕ್ಕೆ ನಿಮ್ಮನ್ನು ಒಪ್ಪಿಸಿಕೊಡಬೇಕು. ದೇವರ ಚಿತ್ತ ಕೆಲವೊಮ್ಮೆ ನೀವು ಅಂದುಕೊಂಡ ರೀತಿಯಲ್ಲಿ ಇರದೇ ಇರಬಹುದು, ನೀವು ಎಕ್ಸ್ಪೆಕ್ಟ್ ಮಾಡಿದ ನಿರೀಕ್ಷಿಸಿದ ರೀತಿಯಲ್ಲಿ ಇಲ್ಲದೆ ಇರಬಹುದು. ಆದರೆ ದೇವರ ಚಿತ್ತ ಪರ್ಫೆಕ್ಟ್ ಆಗಿರ್ತದೆ, ಒಳ್ಳೆಯದಾಗಿರ್ತದೆ. ಹಾಗಾಗಿ ಹೇಗೆ ಇಸಾಕ ರಬೇಕಳನ್ನ ದೇವರು ಒಂದುಗೂಡಿಸಿದನೋ ಅದೇ ರೀತಿಯಾಗಿ ನಿಮ್ಮನ್ನು ಕೂಡ ನಿಮ್ಮ ಈಸಾಕನನ್ನ ದೇವರು ಖಂಡಿತವಾಗಿಯೂ ಕೊಡುವವರಾಗಿದ್ದಾರೆ. ಈಸಾಕನನ್ನ ಬಿಟ್ಟು ಏನಾದ್ರೂ ಇಷ್ಮಾಯೇಲನನ್ನ ಹುಡುಕಿಕೊಂಡು ಹೋದ್ರೆ ಇಷ್ಮಾಯೇಲನ ಗುಣಗಳು ಐಗುಪ್ತದ ಗುಣಗಳಾಗಿದೆ. ಅವನು ಹೊಡೆಯುವಂಥದ್ದು, ಅವನು ಹಿಂಸಿಸುವಂಥದ್ದು, ಅರ್ಥ ಮಾಡಿಕೊಳ್ಳದೆ ಇರುವಂಥ ಕಾರ್ಯಗಳೇ ನಿಮ್ಮ ಜೀವಿತದಲ್ಲಿ ಉಂಟಾಗ್ತದೆ. ಅದೇ ಪರ್ಫೆಕ್ಟ್ ಆಗಿರುವಂಥ ದೇವರ ಚಿತ್ತಕ್ಕೆ ಒಳಪಟ್ಟಂಥ ಈಸಾಕನು ರಬೇಕಳು ನಿಮ್ಮ ಜೀವಿತದಲ್ಲಿ ದೊರೆಯುವಾಗ ಕರ್ತನ ಚಿತ್ತವನ್ನ, ಕರ್ತನ ಕೈಯನ್ನ, ನಿಮ್ಮ ಕುಟುಂಬದಲ್ಲಿ ಏನೇ ಸಮಸ್ಯೆ ಬಂದರೂ ಅದಕ್ಕೆ ಡೈರೆಕ್ಟ್ ಯಾರು ಜವಾಬ್ದಾರಿ ತೆಗೆದುಕೊಳ್ತಾರೆ ಅಂದ್ರೆ ನೀವು ದೇವ್ರ ಹತ್ರ ಕೇಳ್ಬೋದು, ದೇವರೇ ನೀನು ಕೂಡಿಸಿದ್ಯಾ, ನೀನೇ ಇದನ್ನ ಸರಿಪಡಿಸು ಎಂದು ನಾವು ದೇವ್ರ ಹತ್ರ ಧೈರ್ಯವಾಗಿ ಕೇಳ್ಬೋದು. ಅದೇ ನಮ್ಮ ಚಿತ್ತಕ್ಕೆ ನಾವು ಒಳಪಟ್ಟು ನಮ್ಮ ಇಷ್ಟಕ್ಕೆ ಒಳಪಟ್ಟರೆ ಹಾಗೆ ಕೇಳಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಮುಂದಿನ ಪಾರ್ಟ್ ಟು ವಿಡಿಯೋದಲ್ಲೂ ಕೂಡ ಇದನ್ನ ಕುರಿತಾಗಿ ನಾವು ಧ್ಯಾನಿಸೋಣ. ಈ ಸಮಯದಲ್ಲಿ ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಕೊಟ್ಟ ವಾಕ್ಯಕ್ಕಾಗಿ ಸ್ತೋತ್ರ. ಯವನಸ್ಥರು ನಿನ್ನ ಚಿತ್ತಕ್ಕೆ ಒಳಪಟ್ಟು ಜೀವಿಸ್ಲಿಕ್ಕಾಗುವಂತೆ ಕೃಪೆ ಅನುಗ್ರಹಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆ, ಆಮೆನ್. Thanks for watching. God bless you.